ನೋಡಿ, ಹತ್ತು ರೂಪಾಯಿ ನೋಟ್ನ ನಾನು ಐವತ್ತು ವರ್ಷದ ಹಿಂದೆ ನಿಮಗೆ ಖರ್ಚು ಮಾಡಿ ಅಂತ ಕೊಟ್ಟಿದ್ದಿದ್ರೆ ಇದರಲ್ಲಿ ಒಂದು ರೂಪಾಯಿಗೆ ಹೊಟ್ಟೆ ತುಂಬ ನಾಷ್ಟ ಸಿಗೋದು, ಎರಡು ರೂಪಾಯಿಗೆ ಟೆಂಟಲ್ ಫಿಲಮ್ ನೋಡ್ಬೋದಾಗಿತ್ತು, ಮಧ್ಯಾಹ್ನ ಇನ್ನೂ ಎರಡು ರೂಪಾಯಿಗೆ ಫುಲ್ ಮೀನ್ಸ್ ಊಟ ಸಿಗೋದು, ಸಾಯಂಕಾಲ ಪಾನಿಪುರಿ ಗೋಬಿ ಅಂತ ಇನ್ನೂ ಒಂದು ರೂಪಾಯಿ ಖರ್ಚಾಗೋದು. ಇಷ್ಟೆಲ್ಲ ಖರ್ಚಾಗಿದ್ರು ಇನ್ನೂ ಮೂರು ರೂಪಾಯಿ ನಮ್ಮ ಜೋಬಲ್ಲೇ ಇರ್ತಿತ್ತು. ಇದೇ ಹತ್ತು ರೂಪಾಯಿನ ಇವಾಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ನಿಮ್ಮ ಕೈ ಕೊಟ್ರೆ ನಿಮ್ಮ ರಿಯಾಕ್ಷನ್ ಏನು ಗೊತ್ತಾ?
ತಗೊಳ್ಳೋ, ನೀನ್ ಹತ್ತು ಪೈಸನು ಬೇಡ ಏನು ಬೇಡ, ಇದನ್ ತಗೊಂಡು ಎಗರ್ಕೊಳ ಬೆಗ್ಗರ್ ನನ್ನ ಮಗನೇ.
ಅರ್ಥ ಆಗ್ಲಿಲ್ಲಲ್ಲ? ಇದನ್ನ ಇನ್ನೊಂದ್ ಥರ ಹೇಳ್ತೀನಿ. ಜಸ್ಟ್ ಎಂಟೊಂಬತ್ತು ವರ್ಷದಿಂದ ಐದು ರೂಪಾಯಿಗೆ ಮೂರು ಬೋಂಡ ಬರೋದು, ಆದ್ರೆ ಇವಾಗ ಅದೇ ಮೂರು ಬೋಂಡದ ಬೆಲೆ ಹತ್ತು ರೂಪಾಯಿ. ಇದನ್ನೇ ಇನ್ಫ್ಲೇಷನ್ ಅನ್ನೋದು. ಕನ್ನಡದಲ್ಲಿ ಇದನ್ನ ಹಣದುಬ್ಬರ ಅಂತ ಅಂತಾರೆ. ವರ್ಷ ವರ್ಷ ಈ ವಸ್ತುಗಳು ಬೆಲೆ ಜಾಸ್ತಿ ಆಗೋದು ಯಾರಿಗೂ ಇಷ್ಟ ಇಲ್ಲ, ಆದ್ರೂ ಬೆಲೆ ಜಾಸ್ತಿ ಆಯ್ತಾನೆ ಇರ್ತದೆ. ಇದ್ರ ಬದಲು ವರ್ಷ ವರ್ಷ ಬೆಲೆ ಜಾಸ್ತಿ ಆಗೋ ಬದಲು, ಅಂದ್ರೆ ಇನ್ಫ್ಲೇಷನ್ ಆಗೋ ಬದಲು ಡಿಫ್ಲೇಷನ್ ಆದ್ರೆ, ಅಂದ್ರೆ ವರ್ಷ ವರ್ಷ ಬೆಲೆ ಕಮ್ಮಿ ಆಯ್ತು ಹೋದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತದ? ಖಂಡಿತವಾಗ್ಲೂ ಇಲ್ಲ. ಇನ್ನ ಪ್ರಾಬ್ಲಮ್ ಡಬಲ್ ಆಯ್ತದೆ. ಅಷ್ಟಕ್ಕೂ ಈ ವಸ್ತುಗಳ ಬೆಲೆ ವರ್ಷ ವರ್ಷ ಯಾಕೆ ಜಾಸ್ತಿ ಆಯ್ತದೆ, ಇದಕ್ಕೆ ಕಾರಣಗಳೇನು, ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ.
ಬರೀ ಹಾಲಿನ ದರ ಮಾತ್ರ ಅಲ್ಲ, ಇನ್ಮೇಲೆ ಹೋಟೆಲ್ ಊಟಕ್ಕೆ ಹೋಗಬೇಕು ಅಂದ್ರೆ ಪಾಕೆಟ್ ಫಿಲ್ ಮಾಡ್ಕೊಂಡು ಹೋಗ್ಬೇಕು.
If inflation has breached six, then it's a matter of concern.
ಇವಾಗ ನೀವೊಂದು ಪ್ರಶ್ನೆ ಕೇಳ್ಬೋದು, ಪಾರ್ಲೆಜಿ ಬಿಸ್ಕೆಟು ಅವಾಗ್ಲೂ ಐದು ರೂಪಾಯಿ, ಇವಾಗ್ಲೂ ಐದು ರೂಪಾಯಿ, ಇದೆಂಗೆ ಅಂತ. ಇವರು ಸಿಂಪಲ್ ಟ್ರಿಕ್ ಯೂಸ್ ಮಾಡ್ತಾರೆ. ಅಂದ್ರೆ ರೇಟ್ನ ಜಾಸ್ತಿ ಮಾಡಲ್ಲ, ಪ್ಯಾಕೆಟಲ್ಲಿ ಬರ್ತಿತ್ತಲ್ಲ ಬಿಸ್ಕೆಟು ಅದನ್ನ ಕಮ್ಮಿ ಮಾಡ್ಬಿಡ್ತಾರೆ. ರೇಟ್ ಸೇಮ್ ಇರ್ತದೆ, ಬಟ್ ಕ್ವಾಂಟಿಟಿ ಕಮ್ಮಿ ಮಾಡ್ತಾರೆ. ಇನ್ನೊಂದು ಎಕ್ಸಾಂಪಲ್ ಬಟ್ಟೆ ಸೋಪ್ ತಗೋಬೋದು. ಮುಂಚೆ ದಪ್ಪ ಸೈಜಲ್ಲಿ ಬರೋದು, ಇವಾಗ ಸಣ್ಣ ಸೈಜಲ್ಲೇ ಬರ್ತದೆ. ಆದ್ರೆ ರೇಟು ಅವಾಗ್ಲೂ ಐದು ರೂಪಾಯಿ, ಇವಾಗ್ಲೂ ಐದು ರೂಪಾಯಿ. ಈ ಕಂಪ್ನಿಗಳಲ್ಲಿ ಈ ತರ ಟ್ರಿಕ್ ಯೂಸ್ ಮಾಡ್ತಾರೆ. ಇದೊಂದು ಚಿಕ್ಕ ಎಕ್ಸಾಂಪಲ್. ಇನ್ನೊಂದು ನೀವು ನೋಡಿರ್ತೀರಾ, ಈ ನ್ಯೂಸ್ ಚಾನಲ್ಗಳಲ್ಲಿ ಇನ್ಫ್ಲೇಷನ್ ರೇಟು ನಾಲ್ಕು ಪರ್ಸೆಂಟ್ ಐತೆ, ಮೂರು ಪರ್ಸೆಂಟ್ ಐತೆ ಅಂತ ತೋರಿಸ್ತಾರೆ. ಇದ್ರ ಅರ್ಥ ಏನು? ಇದ್ರ ಅರ್ಥ ಏನಂದ್ರೆ, ಎಲ್ಲಾ ದೇಶದವರು ಒಂದು ಬೇಸ್ ಇಯರ್ನ ಸೆಟ್ ಮಾಡ್ಕೊಂಡಿರ್ತಾರೆ. ನಮ್ಮ ಇಂಡಿಯಾಗೆ ಎರಡ್ ಸಾವಿರದ ಹನ್ನೆರಡು ಬೇಸ್ ಇಯರು. ಎರಡ್ ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಒಂದು ಎಕ್ಸಾಮ್ ಒಂದು ಚಿಕ್ಕ ಎಕ್ಸಾಂಪಲ್ ತೊಗೊಳೋಣ. ಮೊಸರು ಪ್ಯಾಕೆಟು ಹತ್ತು ರೂಪಾಯಿ ಇತ್ತು, ಬಟ್ ಇವಾಗ ಹದಿಮೂರು ರೂಪಾಯಿ.
ಅಂದರೆ ಎರಡು ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಒಂದು ಮೊಸರು ಪ್ಯಾಕೆಟ್ಗೆ ಹತ್ತು ರೂಪಾಯಿ ಕೊಡ್ತಿದ್ದೋ. ಬಟ್ ಅದೇ ಮೊಸರು ಪ್ಯಾಕೆಟ್ನ ಇವಾಗ ಕೊಂಡ್ಕೋಬೇಕು ಅಂದರೆ ಇನ್ನೂ ಮೂವತ್ತು ಪರ್ಸೆಂಟ್ ಜಾಸ್ತಿ ಅಮೌಂಟ್ ಪೇ ಮಾಡಬೇಕು. ಈ ಮೂವತ್ತು ಪರ್ಸೆಂಟೇ ಇನ್ಫ್ಲೇಷನ್ ರೇಟ್.
ಅಷ್ಟಕ್ಕೂ ವರ್ಷ ವರ್ಷ ವಸ್ತುಗಳ ಬೆಲೆ ಯಾಕೆ ಜಾಸ್ತಿ ಆಗ್ತಿರ್ತದೆ? ಇದಕ್ಕೆ ಕಾರಣಗಳು ಬೇಜಾನವೆ. ಒಂದು ಮೂರು ಕಾರಣದ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಮೊದಲನೇ ಕಾರಣ, ಡಿಮ್ಯಾಂಡ್ ಜಾಸ್ತಿ ಆದಷ್ಟು ಅದ್ರ ಪ್ರೈಸು ಜಾಸ್ತಿ ಆಯ್ತದೆ, ರೇಟ್ ಜಾಸ್ತಿ ಆಯ್ತದೆ. ಮೊದಲು ಒಂದು ಟಿವಿ ಶೋರೂಮ್, ಇಲ್ಲಿ ಏಳು ನಾರ್ಮಲ್ ಟಿವಿಗಳವೆ, ಮೂರು ಎಲ್ ಇ ಡಿ ಟಿವಿಗಳವೆ. ಇವಾಗ ಒಂದು ಹತ್ತು ಜನ ಕಸ್ಟಮರ್ಸು ಟಿವಿ ಶೋರೂಮ್ ಬರ್ತಾರೆ. ಎಲ್ಲರ ಹತ್ರನೂ ದುಡ್ಡು ಐತೆ, ಎಲ್ಲರೂ ಖರ್ಚು ಮಾಡೋಕೆ ರೆಡಿ ಅವರೇ. ಈ ಹತ್ತು ಜನಕ್ಕೂ ಆ ಎಲ್ ಇ ಡಿ ಟಿವಿಗಳು ಬೇಕು, ಬಟ್ ಟಿವಿ ಇರೋದು ಮೂರು. ಈ ಡಿಮ್ಯಾಂಡ್ನ ಯಾವಾಗ ಆ ಶಾಪಿಂಗ್ ಓನರ್ ನೋಡ್ತಾರೋ ಅವರು ಆ ಎಲ್ ಇ ಡಿ ಟಿವಿಗಳ ಪ್ರೈಸ್ನ ಜಾಸ್ತಿ ಮಾಡ್ತಾರೆ. ಎಲ್ಲಿ ತನಕ ಡಿಮ್ಯಾಂಡ್ ಜಾಸ್ತಿ ಆಯ್ತದೋ ಅಲ್ಲಿ ತನಕ ರೇಟ್ಗಳು ಜಾಸ್ತಿ ಆಯ್ತಾ ಇರ್ತದೆ. ಇದನ್ನ ಡಿಮ್ಯಾಂಡ್ ಅಂಡ್ ಪುಲ್ ಇನ್ಫ್ಲೇಷನ್ ಅಂತಾರೆ. ಎರಡನೇ ಕಾರಣ, ನಮ್ಗೆ ಸಂಬಳ ಜಾಸ್ತಿ ಆಯ್ತದಲ್ಲ, ಅವಾಗ್ಲೂ ವಸ್ತುಗಳ ಬೆಲೆ ಜಾಸ್ತಿ ಆಯ್ತದೆ. ಇದೆಂಗೆ ಅಂದ್ರೆ, ಎಕ್ಸಾಂಪಲ್ ಒಂದು ಕಂಪ್ನಿಲಿ ಅವ್ರ ಎಂಪ್ಲಾಯಿಗಳಿಗೆ ಸಂಬಳ ಜಾಸ್ತಿ ಮಾಡ್ತಾರೆ. ಈಗ ಎಕ್ಸ್ಟ್ರಾ ಸಂಬಳ ಎಲ್ಲಿಂದ ತಂದು ಕೊಡ್ತಾರೆ? ಆ ಕಂಪ್ನಿಲಿ ಮ್ಯಾನುಫ್ಯಾಕ್ಚರ್ ಆಗ್ತಿರೋ ಪ್ರಾಡಕ್ಟ್ಸ್ ರೇಟ್ನ ಜಾಸ್ತಿ ಮಾಡ್ತಾರೆ. ಇದನ್ನ ವೇಜ್ ಪುಷ್ ಇನ್ಫ್ಲೇಷನ್ ಅಂತಾರೆ. ಮೂರನೇ ಕಾರಣ, ಈ ರಾ ಮೆಟೀರಿಯಲ್ ಅಂದ್ರೆ ಕಚ್ಚಾ ವಸ್ತುಗಳ ಮೇಲೆ ಗೋರ್ಮೆಂಟು ಟ್ಯಾಕ್ಸ್ನ ಜಾಸ್ತಿ ಮಾಡಿದಾಗ ಅಥವಾ ಮಳೆ ಅಥವಾ ಬರಗಾಲದಿಂದ ಬೆಳೆ ಹಾಳಾಗಿರ್ತದಲ್ಲ, ಈ ಟೈಮಲ್ಲೂ ವಸ್ತುಗಳ ರೇಟ್ ಜಾಸ್ತಿ ಆಗ್ತದೆ. ಅದೇಂಗೆ ಅಂದ್ರೆ, ಈಗ ಮಳೆಯಿಂದ ಈರುಳ್ಳಿ ಬೆಳೆ ಹಾಳಾಗೋಗೈತೆ ಅನ್ಕೊಳ್ಳಿ. ಇವಾಗ ಈರುಳ್ಳಿನ ಎಲ್ಲೆಲ್ಲಿ ಯೂಸ್ ಮಾಡ್ತಾರಲ್ಲ, ಅಂದ್ರೆ ಹೋಟ್ಲಲ್ಲಿ ಆಗಿರ್ಬೋದು, ಚಿಕ್ಕ ಚಿಕ್ಕ ಗೋಬಿ ಅಂಗಡಿಯಲ್ಲಿ ಆಗಿರ್ಬೋದು, ಇಲ್ಲೆಲ್ಲ ರೇಟ್ ಜಾಸ್ತಿ ಆಯ್ತದೆ.
ಈ ಥರ ಆಗೋದನ್ನ ಕಾಸ್ಟ್ ಪುಷ್ ಇನ್ಫ್ಲೇಷನ್ ಅಂತಾರೆ.
ಈ ಬೆಲೆ ಏರಿಕೆ ಇನ್ಫ್ಲೇಷನ್ ಒಂದು ಲಿಮಿಟಲ್ಲಿ ಇದ್ರೆ ಓಕೆ, ಬಟ್ ಹೆವಿ ಜಾಸ್ತಿ ಆಗೋದ್ರೆ ಅಂದ್ರೆ ಹೈಪರ್ ಇನ್ಫ್ಲೇಷನ್ ಆಗೋದ್ರೆ ಪ್ರಾಬ್ಲಮ್ ಆಯ್ತದೆ. ಯಾಕಂದ್ರೆ ಬೆಲೆ ಎಷ್ಟು ಫಾಸ್ಟಾಗಿ ಜಾಸ್ತಿ ಆಯ್ತದೋ ಅಷ್ಟೇ ಫಾಸ್ಟಾಗಿ ಸಂಬಳಗಳು ಜಾಸ್ತಿ ಆಗಲ್ಲ. ಒಬ್ಬ ಮನುಷ್ಯ ಒಂದ್ ದಿವಸಕ್ಕೆ ಇನ್ನೂರು ರೂಪಾಯಿ ದುಡಿತಾವನೆ ಅನ್ಕೊಳ್ಳಿ, ಬಟ್ ಅವ್ನ ಖರ್ಚೆ ಇನ್ನೂರೈವತ್ತು ರೂಪಾಯಿ ಬರ್ತಿರ್ತದೆ. ಈಗ ಬೆಲೆ ಏರಿಕೆ ಹೆವಿ ಜಾಸ್ತಿ ಆಗೋದ್ರೆ ಪ್ರಾಬ್ಲಮ್ಮು. ಇದ್ರ ಬದಲು ಬೆಲೆ ಇಳಿಕೆ ಆದ್ರೆ, ಅಂದ್ರೆ ಡಿಫ್ಲೇಷನ್ ಆದ್ರೆ, ದೂರದಿಂದ ನಮಗೆ ನೋಡಿದಾಗ ಏನ್ ಅನ್ಸ್ತದೆ ಅಂದ್ರೆ ಒಳ್ಳೇದಲ್ವಾ, ಬೆಲೆ ವರ್ಷ ವರ್ಷ ಕಮ್ಮಿ ಆಯ್ತೈತೆ, ನಾವು ಜಾಸ್ತಿ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ, ದುಡ್ಡು ಉಳಿತದೆ. ಆ ದುಡ್ಡು ಉಳಿದಿರೋ ದುಡ್ಡನ್ನ ಸೇವ್ ಮಾಡಿದ್ರೆ ಮುಂದೆ ಅದ್ರ ವ್ಯಾಲ್ಯೂನೂ ಕಳ್ಕತ್ತಿಲ್ಲ ದುಡ್ಡು, ಇದನ್ನ ಒಳ್ಳೇದಾಗೋಯ್ತು ಅನ್ಸ್ತದೆ. ಆದ್ರೆ ಒಂದ್ ಸ್ವಲ್ಪ ಡೀಪ್ ಆಗಿ ಯೋಚನೆ ಮಾಡಿದಾಗ ವರ್ಷ ವರ್ಷ ವಸ್ತುಗಳ ಬೆಲೆ ಕಮ್ಮಿ ಆಯ್ತಾ ಹೋದ್ರೆ ಇನ್ನ ಪ್ರಾಬ್ಲಮ್ ಜಾಸ್ತಿ ಆಯ್ತದೆ. ಅದೇಂಗೆ ಅಂದ್ರೆ, ನೀವೊಂದು ಟಿವಿ ಶೋರೂಮ್ಗೆ ಹೋಗ್ತೀರಾ ಟಿವಿ ಕೊಂಡ್ಕೊಳ್ಳೋಣ ಅಂತ, ಆದ್ರೆ ನಿಮ್ಗೆ ಮೊದಲೇ ಗೊತ್ತಿರ್ತದೆ ಮುಂದಿನ ತಿಂಗಳಿಂದ ಟಿವಿ ರೇಟ್ಗಳೆಲ್ಲ ಕಮ್ಮಿ ಆಯ್ತವೆ ಅಂತ. ಇವಾಗ ನೀವು ಆ ಟಿವಿನ ಕೊಂಡ್ಕೋತೀರಾ, ಮುಂದಿನ ತಿಂಗಳು ಹೆಂಗೂ ರೇಟ್ ಕಮ್ಮಿ ಆಯ್ತೈತೆ, ಮುಂದಿನ ತಿಂಗಳೇ ತಗೊಂಬಿಡೋಣ ಅಂತ ವಾಪಸ್ ಹೊಂಟೋಯ್ತೀರಾ. ಇದು ಆ ಟಿವಿ ಶೋರೂಮ್ ಲಾಸ್ ಆಯ್ತದೆ. ಟಿವಿ ಶೋರೂಮ್ ಲಾಸ್ ಆದ್ರೆ ಆ ಟಿವಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ ಕಂಪ್ನಿ, ಅವ್ರಿಗೆ ಲಾಸ್ ಆಯ್ತದೆ. ಒಂದ್ ಕಂಪ್ನಿ ಲಾಸ್ ಆದ್ರೆ ಆ ಕಂಪ್ನಿಲಿ ಕೆಲಸ ಮಾಡ್ತಿರ್ತಾರಲ್ಲ ಎಂಪ್ಲಾಯಿಗಳು, ಅವ್ರ ಕೆಲಸ ಹೋಯ್ತದೆ. ಒಂದ್ ಕಡೆ ಬೆಲೆ ಇಳಿಕೆ ಆಯ್ತಿದ್ರೆ ಇನ್ನೊಂದ್ ಕಡೆ ನಿರುದ್ಯೋಗ ಸೃಷ್ಟಿ ಆಯ್ತಿರ್ತದೆ. ನೋಡಿ, ಇನ್ಫ್ಲೇಷನ್ಗೂ ಮತ್ತೆ ಅನ್ಎಂಪ್ಲಾಯ್ಮೆಂಟ್ಗೂ ಏನ್ ಕನೆಕ್ಷನ್ ಐತೆ? ಇನ್ಫ್ಲೇಷನ್ ಕಮ್ಮಿ ಆದಷ್ಟು ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಯ್ತದೆ. ಇದ್ರ ಬೆಸ್ಟ್ ಎಕ್ಸಾಂಪಲ್ ಬೇರೆ ಯಾವ್ದು ಬೇಡ, ಕರೋನಾ ಟೈಮಲ್ಲೇ ತಗೊಳ್ಳೋಣ. ಅವಾಗ ಬಿಸ್ನೆಸ್ಗಳೆಲ್ಲ ಲಾಸಲ್ಲಿ ನಡೀತಿದ್ದೋ, ಟೂರಿಸಮ್ಗಳು ನಡೀತಿರ್ಲಿಲ್ಲ, ಜನ ಹೊರಗಡೆ ಬಂದು ದುಡ್ಡನ್ನ ಖರ್ಚು ಮಾಡ್ತಿರ್ಲಿಲ್ಲ. ಈ ಕಾರಣಕ್ಕೆ ಅನ್ಎಂಪ್ಲಾಯ್ಮೆಂಟ್ ರೇಟು ಜಾಸ್ತಿ ಇತ್ತು ಅವಾಗ. ಈಗ ಇನ್ಫ್ಲೇಷನ್ ಜಾಸ್ತಿ ಆಗೋದ್ರೂ ಪ್ರಾಬ್ಲಮ್, ಅಂದ್ರೆ ಬೆಲೆ ಏರಿಕೆ ಜಾಸ್ತಿ ಆಗೋದ್ರು ಪ್ರಾಬ್ಲಮ್ಮು, ಡಿಫ್ಲೇಷನ್ ಆದ್ರೂ ಪ್ರಾಬ್ಲಮ್, ಅಂದ್ರೆ ಬೆಲೆ ಇಳಿಕೆ ಆದ್ರೂ ಪ್ರಾಬ್ಲಮ್ಮು. ಮತ್ತೆ ಎಷ್ಟು ಪರ್ಸೆಂಟ್ ಬೆಲೆ ಏರಿಕೆ ಇದ್ರೆ ಒಳ್ಳೇದು? ನೋಡಿ, ಡೆವಲಪ್ ಆಗಿರೋ ದೇಶಗಳು ಅಂದ್ರೆ ಯು ಕೆ ಆಗಿರ್ಬೋದು, ಯು ಎಸ್ ಎ ಆಗಿರ್ಬೋದು, ಇಲ್ಲೆಲ್ಲ ಇನ್ಫ್ಲೇಷನ್ ರೇಟ್ ಎರಡು ಪರ್ಸೆಂಟ್ ಇದ್ರೆ ನಾರ್ಮಲ್ ಅಂತ. ನಮ್ಮ ಇಂಡಿಯಾದ ವಿಷಯದಲ್ಲಿ ನಾಲ್ಕರಿಂದ ಆರು ಪರ್ಸೆಂಟ್ ಒಳಗಡೆ ಇನ್ಫ್ಲೇಷನ್ ರೇಟ್ ಇದ್ರೆ ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಹಂಗಾದ್ರೆ ಈ ಇನ್ಫ್ಲೇಷನ್ ರೇಟ್ ಅಂದ್ರೆ ಬೆಲೆ ಏರಿಕೆ ರೇಟ್ನ ಮೇಂಟೈನ್ ಮಾಡೋದು ಯಾರು? ಇದನ್ನ ಮೇಂಟೈನ್ ಮಾಡೋದು ಆ ದೇಶದ ಸೆಂಟ್ರಲ್ ಬ್ಯಾಂಕ್ಸ್ಗಳು. ನಮ್ಮ ಇಂಡಿಯಾದ ವಿಷಯದಲ್ಲಿ R B I central bank, ಇವರು ಒಂದು ಸಿಂಪಲ್ ಟ್ರಿಕ್ ಯೂಸ್ ಮಾಡ್ತಾರೆ. ಬೆಲೆ ಏರಿಕೆ ಏನಾದ್ರು ಜಾಸ್ತಿ ಆದ್ರೆ ಆರ್ ಬಿ ಐ ಕೆಳಗಡೆ ಬೇರೆ ಚಿಕ್ಕ ಚಿಕ್ಕ ಬ್ಯಾಂಕ್ಗಳವಲ್ಲ, ಇವ್ರು ಬಡ್ಡಿ ರೇಟ್ನ ಜಾಸ್ತಿ ಮಾಡ್ತಾರೆ, ಅಂದ್ರೆ ಇಂಟ್ರೆಸ್ಟ್ ರೇಟ್ನ ಜಾಸ್ತಿ ಮಾಡ್ತಾರೆ. ನೆಕ್ಸ್ಟ್ ಈ ಚಿಕ್ಕ ಚಿಕ್ಕ ಬ್ಯಾಂಕ್ನವರು ಜನಗಳಿಗೆ ಲೋನ್ ಕೊಡ್ತಾರಲ್ಲ, ಆ ಲೋನಿನ ಬಡ್ಡಿ ರೇಟ್ನ ಇವ್ರು ಜಾಸ್ತಿ ಮಾಡ್ತಾರೆ. ಈ ಬಡ್ಡಿ ರೇಟ್ ಜಾಸ್ತಿ ಆಗೋದ್ರಿಂದ ಜನಗಳು ಜಾಸ್ತಿ ಖರ್ಚು ಮಾಡಲ್ಲ, ಬೆಲೆ ಏರಿಕೆನೂ ಕಮ್ಮಿ ಆಯ್ತದೆ. ಇದೇ ತರ ದೇಶದಲ್ಲಿ ಡಿಫ್ಲೇಷನ್ ಆಯ್ತೈತೆ ಅನ್ಕೊಳ್ಳಿ, ಅಂದ್ರೆ ಬೆಲೆ ಇಳಿಕೆ ಆಯ್ತೈತೆ ಅನ್ಕೊಳ್ಳಿ. ಇವಾಗ ಆರ್ ಬಿ ಐನವರು ಬಡ್ಡಿ ರೇಟ್ನ ಕಮ್ಮಿ ಮಾಡ್ತಾರೆ. ಈ ಬಡ್ಡಿ ರೇಟ್ ಕಮ್ಮಿ ಮಾಡಿದಾಗ ಜನಗಳು ಲೋನ್ ತಗೊಂಡು ದುಡ್ಡನ್ನ ಖರ್ಚು ಮಾಡ್ತಾರೆ. ಇದರಿಂದ ಬೆಲೆ ಇಳಿಕೆ ಆಯ್ತಿತ್ತಲ್ಲ, ಇದು ಸ್ಟಾಪ್ ಆಗಿ ಮತ್ತೆ ಬೆಲೆ ಏರಿಕೆ ಆಯ್ತದೆ. ಈ R B I bank interest rate ನ ಜಾಸ್ತಿ ಅಥವಾ ಕಮ್ಮಿ ಮಾಡಿ ಈ ಇನ್ಫ್ಲೇಷನ್ ರೇಟ್ ನ ಮೇಂಟೈನ್ ಮಾಡ್ತಾರೆ, ಅಂದ್ರೆ ಬೆಲೆ ಏರಿಕೆನ ಮೇಂಟೈನ್ ಮಾಡ್ತಾರೆ. ಈ ಇನ್ಫ್ಲೇಷನ್ ಅಂದ್ರೆ ಬೆಲೆ ಏರಿಕೆ ಅಂದ್ರೆ ಏನು, ಇದೇನಕ್ಕೆ ಆಯ್ತದೆ ಅನ್ನೋದನ್ನ ಆದಷ್ಟು ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳಕ್ ಟ್ರೈ ಮಾಡಿದೀನಿ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ.